ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಧರ್ಮೇಂದ್ರ ಪ್ರಧಾನ ಎಂಟ್ರಿ ಆಗಿದೆ. ಎಂಟ್ರಿ ಆಗೋದ್ರ ಜೊತೆಗೆ ಇಲ್ಲಿ ಮಗಳಿಗೆ ಯಾವುದೋ ಒಂದು ಬ್ಯಾಂಕಿನ ವಿಷಯ ದುಡ್ಡು ತಗೊಂಡು ಬರುವುದಕ್ಕೆ ಹೇಳ್ತಾರೆ. ಅಷ್ಟರಲ್ಲಿ ಸುಶಾಂತ್ ಕೂಡ ಬರ್ತಾರೆ. ಆಗ ಆ ಒಂದು ಜವಾಬ್ದಾರಿನ ಇಲ್ಲಿ ಸುಶಾಂತ್ಗೆ ವಹಿಸ್ತಾಳೆ ಅಮ್ಮು. ಅಮ್ಮು ಮನಸ್ಸಲ್ಲಿ ಬೇರೆ ಉದ್ದೇಶನೇ ಇದೆ. ಇಲ್ಲಿ ಅಕ್ಕ ನಾನಾ ಅಂದಾಗ ಹೌದು ನಿನ್ನಿಂದ ಎಲ್ಲವನ್ನ ಕೂಡ ಮಾಡೋಕ್ಕಾಗತ್ತೆ ಅಂತಾರೆ. ಆದರೆ ಇಲ್ಲಿ ತಂದೆ ಅವ್ನು ಸ್ವಲ್ಪ ಡಿಸ್ಟರ್ಬ್ ಆಗಿದ್ದಾನೆ ಅಂದಾಗ ಏನಿಲ್ಲಪ್ಪ ಅವ್ನು ಮಾಡೇ ಮಾಡ್ತಾನೆ ಅಂದಾಗ ಇಲ್ಲಿ ಅಮ್ಮ ಕೂಡ ಸಾಥ್ ಕೊಡ್ತಾರೆ ಇಲ್ಲಿ ಅಮ್ಮುಗೆ. ಹಾಗಾಗಿ ಇಲ್ಲಿ ಹೋಗ್ಬೇಕಾಗತ್ತೆ. ಬಟ್ ಅಷ್ಟರಲ್ಲಿ ಸುಶಾಂತ್ಗೆ ಒಂದು ಮೆಸೇಜ್ ಬರುತ್ತೆ. ತಕ್ಷಣ ಅಲ್ಲಿಂದ ಹೊರಟ್ಬಿಡ್ತಾನೆ. ಜೊತೆಗೆ ಆರಾಧನಾ ಕಾಫಿ ತೊಗೊಂಡು ಬರ್ತಿರ್ತಾಳೆ. ಕಾಫಿ ತೊಗೊಂಡು ಬರ್ತಾ ಇದ್ರು ಕೂಡ ಸುಶಾಂತ್ ಅತ್ತ ಕಡೆ ಗಮನನೇ ಕೊಡದೆ ಈ ಕಡೆ ಹೊರಟು ಬಿಡ್ತಾನೆ. ಇದು ನೋಡಿ ಅವಳಿಗೊಂದು ರೀತಿ ಆಶ್ಚರ್ಯ ಅನಿಸುತ್ತೆ. ಜೊತೆಗೆ ತಗೊಳ್ಳಿ ಮಾವ ಕಾಫಿನ ಅಂತ ಹೇಳಿ ಅತ್ತೆ ಮಾವ ಹಾಗೆ ಅಮ್ಮು ಎಲ್ರಿಗೂ ಕೂಡ ಕಾಫಿ ಕೊಡ್ತಾರೆ. ಕೊಡ್ತಿದ್ದಾಗೆ ಈ ಕಡೆ ಏನಮ್ಮ ಆಗಿದೆ ಅಂತ ಕೇಳ್ತಿದ್ರೆ ಈ ಕಡೆ ಏನೂ ಇಲ್ಲ ಮಾವ ಅಂತ ಹೇಳ್ತಾರೆ. ಮತ್ತೆ ಯಾಕೆ ಸುಶಾಂತ್ಗೂ ಕೂಡ ಕಾಫಿ ಕೊಡಬಹುದಿತ್ತಲ್ವ ನೀನು ಅಂತ ಕೇಳ್ತಾರೆ. ಸರಿ ಅತ್ತೆ, ಅವ್ರು ಎಲ್ಲಿ ಹೋದರು ಅಂದಾಗ ಗೊತ್ತಿಲ್ಲ, ನೀನೇ ಕೇಳ್ಬಹುದಿತ್ತಲ್ವ ಎಲ್ಲಿ ಹೋದ ಅಂತ ಕೇಳ್ತಿದ್ದಾರೆ. ಈ ಕಡೆ ಏನಪ್ಪ ಮಾಡೋದು ಪಾಪ, ಇಲ್ಲಿ ಏನೂ ಕೂಡ ಮಾಡೋಕ್ಕಾಗ್ತಿಲ್ಲ. ಆರಾಧನೆಗೂ ಕೂಡ ಗಂಡ ಆ ರೀತಿ ನೋಡದೆ ಹೋದಾಗ ತುಂಬ ಬೇಜಾರಾಯಿತು. ಬಟ್ ಏನು ಮಾಡೋಕ್ಕಾಗತ್ತೆ, ಏನೋ ತನ್ನ ಗಂಡನ ಮನಸ್ಸಲ್ಲಿ ಓಡ್ತದೆ, ಯಾವುದೋ ಒಂದು ಪರಿಸ್ಥಿತಿಗೆ ಸಿಕ್ಬಿಟ್ಟಿದ್ದಾರೆ ಅನ್ನೋದು ಅವಳಿಗೆ ತುಂಬ ಚೆನ್ನಾಗಿ ಗೊತ್ತದೆ. ಈ ಕಡೆ ಮಾವ ಅಂತೂ ನೋಡಮ್ಮ ಎಂದಿನಂತೆ ಸುಶಾಂತ್ ಇಲ್ಲ, ಏನಾಗಿದೆ, ಏನಾದರೂ ಆಯ್ತಾ ನಿಮ್ಮಿಬ್ರ ನಡುವೆ ಅಂದಾಗ ಏನೂ ಇಲ್ಲ ಮಾವ ಅಂತ ಹೇಳ್ತಾರೆ ಈ ಕಡೆ ಆರಾಧನಾ. ಆದರೂ ಕೂಡ ಅವನು ಯಾಕೋ ತುಂಬ ಡಿಸ್ಟರ್ಬ್ ಆಗಿದ್ದಾನೆ, ಸರಿಯಾಗಿ ನಿದ್ರೆ ಮಾಡಿಲ್ಲ ಅನಿಸುತ್ತೆ, ಮೊದ್ಲಂಗೆ ಅವನು ಇಲ್ಲ, ಏನೇ ಹೇಳಿದ್ರು ಸುಮ್ಮನೆ ಹ್ಞೂ ಅಂತಾನೆ, ಯಾವುದೇ ರೀತಿಯ ಆಸಕ್ತಿ ಏನೂ ಕೂಡ ಕಾಣಿಸ್ತಿಲ್ಲ, ನಾನು ಏನೇ ಹೇಳಿದ್ರು ಅದ್ರ ಬಗ್ಗೆ ಅವ್ನಿಗೆ ಆಸಕ್ತಿ ಇಲ್ಲ, ಏನೂ ಇಷ್ಟ ಇಲ್ಲ ಅಂತ ಅನಿಸ್ತದೆ. ನೋಡಮ್ಮ ಏನಾಗಿದೆ ಅಂತ ಸ್ವಲ್ಪ ಅವನನ್ನು ಕೇಳಿ ವಿಚಾರಿಸು ಅಂತ ಹೇಳ್ತಾರೆ. ಈ ಕಡೆ ಆರಾಧನೆಗೂ ಕೂಡ ಅನಿಸುತ್ತೆ ಏನೋ ಆಗಿದೆ, ಯಾವುದೇ ಗಂಡ ಹೆಂಡತಿ ಕೂಡ ಮೊಬೈಲ್ನ ಅವಸಿಡ್ತಾರೆ ಅಂದರೆ ಖಂಡಿತ ಅಲ್ಲಿ ಏನೋ ಇರತ್ತೆ, ಖಂಡಿತ ಅವರು ಏನೋ ನನ್ನಿಂದ ಅವಸಿಡ್ತಿದ್ದಾರೆ, ಅದಕ್ಕೋಸ್ಕರ ಮೊಬೈಲ್ ಕೊಡೋದನ್ನ ನನ್ನ ಹತ್ರ ಅವಾಯ್ಡ್ ಮಾಡ್ತಿದ್ದಾರೆ ಅಂತ ಅನ್ಕೋತಾಳೆ ಇಲ್ಲಿ ಆರಾಧನಾ ಕೂಡ. ಜೊತೆಗೆ ಮೊದಲು ಎಲ್ಲಿ ಹೋದರು ಅನ್ನೋದನ್ನ ನೋಡಲೇಬೇಕು ಅಂತ ಹೇಳಿ ಹೊರಗಡೆ ಬರ್ತಿದ್ದಾಳೆ ಇಲ್ಲಿ ಆರಾಧನಾ. ಅಷ್ಟರಲ್ಲಿ ಆಲ್ರೆಡಿ ಇಲ್ಲಿ ಸುಶಾಂತ ಆಚೆ ಹುಡ್ಕೊಂಡು ಬರ್ತಾನೆ. ಆಚೆ ಹುಡ್ಕೊಂಡು ಬರ್ತಿದ್ದಾಗೆ ಅಲ್ಲಿ ಬರ್ತಿರೋದು ಬೇರೆ ಯಾರು ಅಲ್ಲ, ರೇಷ್ಮಾ. ರೇಷ್ಮಾ ಈ ಕಡೆ ಸುಶಾಂತ್ನ ಎಳ್ಕೊಂಡು ಅಪ್ಕೊಂಡ್ಬಿಡ್ತಾಳೆ. ಏನು ಮಾಡ್ತಿದ್ಯಾ ರೇಷ್ಮಾ, ಬಿಡು ನನ್ನ ಕೈಯನ್ನ ಅಂತ ಹೇಳ್ತಾ ಇದ್ರು ಕೂಡ ಇಲ್ಲಿ ಬಿಡ್ತಾನೆ ಇಲ್ಲ ರೇಷ್ಮಾ ಇಲ್ಲಿ ಸುಶಾಂತನನ್ನ. ಜೊತೆಗೆ ಇಲ್ಲಿ ಆರಾಧನಾ ಹುಡ್ಕೊಂಡು ಬರ್ತಿದ್ದಾಳೆ. ಈ ಕಡೆ ಅಮ್ಮು ತಾನು ಅನ್ಕೊಂಡಾಗ ಆಗ್ತಿದೆ ಅಂತ ಫುಲ್ ಬಂದಾಸಾಗಿ ಖುಷಿಯಾಗಿದ್ದಾರೆ. ಜೊತೆಗೆ ಈ ಕಡೆ ಆರಾಧನಾ ಹುಡ್ಕೊಂಡು ಬರ್ತಾ ಇದ್ರೆ ಇಲ್ಲಿ ಸುಶಾಂತ್ ಅಂತೂ ರೇಷ್ಮನ ಗ್ರಹಚಾರ ಬಿಡಿಸ್ತಿದ್ದಾರೆ. ಏನು ಮಾಡ್ತಿದ್ಯಾ ನೀನು ಅಂತಂದ್ರೆ, ಏನು ಮಾಡ್ತಿದ್ಯಾ ಸುಶಾಂತ್, ನಿನ್ನನ್ನು ಅಪ್ಕೋತಾ ಇದ್ರೆ ನನ್ನ ಹಳೆ ದಿನಗಳೇ ನೆನಪಾಗ್ತದೆ ಗೊತ್ತಾ ಅಂತಿದ್ರೆ, ನನ್ನನ್ನು ಈ ರೀತಿಯೆಲ್ಲ ಹಬ್ಕೋಬೇಡ, ನನಗೆ ಇದು ಯಾವುದು ಕೂಡ ಇಷ್ಟ ಆಗೋದಿಲ್ಲ, ಮನೇಲಿ ಯಾರಾದರೂ ನೋಡಿದ್ರೆ ಏನಾಗಬೇಡ ಅಂದಾಗ ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗ್ಬಿಟ್ಟು ನಾವೇನಾದರೂ ಒಳಗಡೆ ಹೋಗೋಕ್ಕಾಗತ್ತಾ, ಆರಾಧನಾ ಮುಂದೆ ಹೋಗೋಕ್ಕಾಗತ್ತಾ ಅಂತ ಕೇಳ್ತಿದ್ದಾಳೆ. ನನಗಿದು ಯಾವುದು ಕೂಡ ಇಷ್ಟ ಆಗಲ್ಲ ಅಂದಾಗ ನೀನು ನನ್ನನ್ನು ತುಂಬ ಅವಾಯ್ಡ್ ಮಾಡ್ತಿದ್ಯಾ ಸುಶಾಂತ್, ನನಗಿದು ಯಾವುದು ಕೂಡ ಇಷ್ಟ ಆಗ್ತಿಲ್ಲ ಅಂದರೆ ನೀನು ಏನೇ ಮಾಡಿದ್ರು ನಾನು ನಿನಗೆ ಸಿಗೋದಿಲ್ಲ, ನನ್ನ ಮನಸ್ಸಲ್ಲಿ ನಿನಗೆ ಜಾಗ ಕೂಡ ಇಲ್ಲ, ಅದೇನೋ ನಮ್ಮಿಬ್ಬರ ನಡುವೆ ನಡೆದಿದೆ ಅಂತ ಹೇಳ್ತಿದ್ಯಾ ಅಲ್ವಾ ನೀನು, ಅದೆಲ್ಲ ನಡೆದಿದೆ ಅಂತ ನನಗೆ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ, ನಂಬಕ್ಕೂ ಕೂಡ ಆಗ್ತಿಲ್ಲ ಅಂದಾಗ ಹೌದಾ, ನಿನಗೆ ಅದು ಯಾವುದ್ರ ಬಗ್ಗೆ ಕೂಡ ನಂಬಿಕೆ ಇಲ್ವಾ? ಸರಿ ಆಯಿತು ಬಿಡು, ನಂಬೇಡ, ಹಾಗಿದ್ರೆ ನಾನು ನಿನ್ನನ್ನು ಕರ್ಕೊಂಡು ಒಳಗೋಗೋಣ ಬಾ, ಆರಾಧನಾ ಮುಂದೆನೇ ಎಲ್ಲ ಕೂಡ ಇತ್ಯರ್ಥ ಆಗ್ಬಿಡ್ಲಿ, ನಡಿ ಒಳಗಡೆ ಹೋಗ್ಬಿಡೋಣ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಷ್ಟರಲ್ಲಿ ಈ ಕಡೆ ಆರಾಧನಾ ಹುಡ್ಕೊಂಡು ಕೆಳಗಡೆ ಬಂದೇ ಬಿಡ್ತಾಳೆ. ತನ್ನ ಗಂಡನ್ ನೋಡ್ತಾಳೆ, ಏನಿದು ಯಾಕೆ ಇಲ್ಲಿ ನಿಂತಿದ್ರ ಅಂತದಾಗೆ ರೇಷ್ಮಾ ಕೂಡ ನೋಡ್ತಾಳೆ. ಇಬ್ರನ್ನ ಕೂಡ ನೋಡಿ ಆರಾಧನೆಗೆ ಶಾಕ್ ಆಗ್ತದೆ. ಈ ಕಡೆ ಸುಶಾಂತ್ ಅಂತೂ ಸಿಕ್ಬಿದ್ವಲ್ಲ ಮುಗೀತು ಕತೆ ಅಂತ ಹೇಳಿ ಹೆದ್ರಿ ಬಂಡಾಕ್ತಿದ್ದಾರೆ. ಆ ಕಡೆ ಮಹೇಶ್ ಅವರಂತೂ ಮೊದಲು ಅವ್ರಿಗೆಲ್ಲ ಗ್ರಾಚಾರ ಬಿಡಿಸ್ಲೇಬೇಕು, ಇವತ್ತಂತೂ ಅವ್ರ ಕತೆ ಮುಗಿಸ್ತೀನಿ ಅಂತ ಹೇಳಿ ಹೊರಟಿದ್ರೆ ಈ ಕಡೆ ಎಲ್ಲಿ ಹೋಗ್ತಿದ್ರ ನೀವು ಅಂತ ರೇವತಿ ಅವ್ರು ಕೇಳ್ತಾರೆ. ಆಲ್ರೆಡಿ ಕೇಳ್ಬಿಟ್ಯಾ ಎಲ್ಲಿ ಹೋಗ್ತಿದ್ಯಾ ಅಂತ, ಹಾಗಿದ್ರೆ ಹೋಗೋ ಕೆಲಸ ಆದಾಗೆ ಅಂತ ಅನ್ಕೊಂಡಿದ್ದೆ, ಹೋಗದೆ ಅಲ್ಲೇ ಸ್ವಲ್ಪ ಹೊತ್ತು ಕೂತು ಹೋಗೋಣ ಅನ್ಕೋತಾರೆ. ಏನ್ರಿ ಮಾಡ್ತಿದ್ರ ನಿನ್ನೆ ನೋಡಿದ್ರೆ ಯಾವ್ದದು ಅವ್ರನ್ನ ಕರೆದು ಅವ್ರಿಗೆ ಹಾಗೆ ಮಾಡಿಬಿಡ್ಬೇಕು ಹೀಗೆ ಮಾಡಿಬಿಡ್ಬೇಕು ಬನ್ನಿ ಹೋಗೋಣ ಅಂದ್ರೆ ಇವತ್ತು ಎಲ್ಲಿಗೆ ಹೋಗ್ತಿದ್ರ ನೀವು ಅಂದಾಗ ಹೌದಾ ಕೇಳ್ತಿದ್ದೀನಿ ಕೇಳ್ಕೊ, ಹೇಳ್ತಿದ್ದೀನಿ ಕೇಳಿಸ್ಕೊ, ಇಷ್ಟು ದಿನ ನನ್ನ ಮಗಳ ಜೀವನನ ಯಾರು ಹಾಳು ಮಾಡ್ತಿದ್ರು ಅಂತ ಕೇಳ್ತಿದ್ದೆ ಅಲ್ವಾ, ಆ ಮನೆಯವರೇ ಅವಳ ಜೀವನನ ಹಾಳು ಮಾಡಬೇಕು ಅಂತ ಅನ್ಕೊಂಡಿರೋದು, ಅವರಿಂದನೇ ಇಷ್ಟೆಲ್ಲ ಆಗ್ತಿರೋದು ಅಂತ ಹೇಳ್ತಾರೆ. ನೀವೇನು ಮಾಡ್ತಿದ್ರ ಅಂದಾಗ ಹಾಂ ಇಷ್ಟೆಲ್ಲ ಆಗಿದೆಯಲ್ವಾ, ಇವತ್ತು ನಾನು ಈ ಪರಿಸ್ಥಿತಿಲಿ ಇದ್ದೀನಿ, ಓಡಿಸ್ಕೊಂಡಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನಿನ್ನ ಮಗಳೇ ಅಂತ ಹೇಳ್ತಿದ್ದಾನೆ. ನನ್ನ ಮಗಳ ಎಲ್ಲದಕ್ಕೂ ಕೂಡ ಶನೀಶ್ವರನೇ ಕಾರಣ ಅನ್ನುವಾಗೆ ಎಲ್ಲದಕ್ಕೂ ಕೂಡ ನನ್ನ ಮಗಳೇ ಕಾರಣ ಅನ್ನೋಕೆ ಬರಬೇಡಿ, ಅಪ್ಪ ಆಗ್ಬಿಟ್ಟು ಮಗಳ ಜೀವನನ ಹಾಳು ಮಾಡ್ತಿದ್ದೆ ಅಂತ ಹೇಳ್ತಿದ್ರಲ್ಲ, ನಾಚಿಕೆ ಆಗೋದಿಲ್ವಾ ನಿಮಗೆ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು? ನಿಜ ಹೇಳಬೇಕು ಅಂದರೆ ಆರಾಧನಾ ಸುಶಾಂತ್ನ ಬೇರೆ ಮಾಡೋಕೆ ಎಲ್ಲ ರೀತಿಯ ಅರೇಂಜ್ ಮಾಡಿ ಅವರಿಬ್ಬರನ್ನ ಬೇರೆ ಆಗಿದೆ, ಇಬ್ಬರು ಕೂಡ ಇನ್ನೇನು ಬೇರೆ ಆಗೇ ಬಿಟ್ರು, ಮುನ್ಸ್ಕೊಂಡು ನನ್ನ ಮನೆಗೆ ಬಂದೇ ಬಿಟ್ರು ಅಂತ ಅನ್ಕೋಬೇಕು. ಅಷ್ಟರಲ್ಲಿ ಎಲ್ಲ ಪ್ಲ್ಯಾನ್ ಕೂಡ ಉಲ್ಟಾ ಆಗಿದೆ. ಅವಳಿಬ್ರನ್ನ ದೂರ ಮಾಡಿದ್ರೆ ನನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು, ಆದರೆ ಪ್ಲ್ಯಾನ್ ಉಲ್ಟಾ ಹೊಡೆದ್ರಿಂದ ಅವ್ರು ನನಗೆ ದುಡ್ಡು ಕೊಡೋಕೆ ಹಿಂದೇಟು ಹಾಕಿದ್ರು. ಇದಕ್ಕೆಲ್ಲ ಕಾರಣ ನಿನ್ನ ಮಗಳೇ ತಾನೇ ಅಂತಿದ್ರೆ ನಾಚಿಕೆ ಆಗಲ್ವಾ? ಮಗಳು ಜೀವನನ ಹಾಳು ಮಾಡೋಕೆ ದುಡ್ಡನ್ನು ಡೀಲ್ ಮಾಡಿಕೊಂಡು ಅದು ದುಡ್ಡು ಕೊಟ್ಟಿಲ್ಲ ಅಂತ ಈ ರೀತಿ ನಡ್ಕೋತಿದ್ರಲ್ಲ, ನಿಮ್ಮ ಜನ್ಮಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ರೇವತಿಯವರು ಹೇಳ್ತಿದ್ದಾಗೆ ನೀನು ಏನೇ ಮಾಡಿದ್ರು ಕೂಡ ನಾನು ಹೋಗೋದನ್ನ ನೀನು ತಡೆಯೋಕ್ಕಾಗಲ್ಲ, ನಾನು ಹೋಗೇ ಹೋಗ್ತೀನಿ ಅಂತ ಹೇಳಿ ಯಾವ್ದಕ್ಕೂ ರೂಮಿಗೆ ಹೋಗ್ತಾರೆ. ಹೋಗ್ತಿದ್ದವನ ಈ ಕಡೆ ಲಾಕ್ ಹಾಕ್ಬಿಡ್ತಾರೆ ರೇವತಿಯವರು. ಹೊರಗಡೆಯಿಂದ ನನ್ನೇ ಲಾಕ್ ಆಗ್ತೀಯ, ಡೋರ್ ಓಪನ್ ಮಾಡು ಅಂತಿದ್ರೆ ನೀವು ಏನೇ ಮಾಡಿದ್ರು ಕೂಡ ನಾನು ನಿಮ್ಮ ಡೋರನ್ನ ಓಪನ್ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ತದನಂತರ ನಿನ್ನ ಹತ್ರ ಹೇಗೆ ಡೋರ್ ಓಪನ್ ಮಾಡಿಸ್ಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಮಹೇಶ್ ಅವರು ಯೋಚನೆ ಮಾಡಿದೆ ಡ್ರಾಮಾ ಮಾಡಿ ಕೆಳಗಡೆ ದುಪ್ಪನೆ ಬಿದ್ದೇ ಬಿಡ್ತಾರೆ. ತಕ್ಷಣ ಬಿದ್ದಿದ್ದ ಸೌಂಡ್ ಕೇಳಿದೆ ಈ ಕಡೆ ರೇವತಿ ಅವರು ಕಿಟಕಿಲಿ ನೋಡ್ತಿದ್ರಾರೆ, ಏನ್ರಿ ಆಯ್ತು ಎದೇಳಿ ಎದೇಳಿ ಅಂತಿದ್ರು ಕೂಡ ಎದೇಳ್ತಿಲ್ಲ, ನಂಗೆ ತುಂಬ ಚೆನ್ನಾಗಿ ನಾಟಕ ಗೊತ್ತದೆ, ಈ ರೀತಿ ನಾಟಕ ಮಾಡಿದ್ರೆ ನಾನು ಡೋರ್ ತೆಗೆದ್ಬಿಡ್ತೀನಿ ಆಚೆ ಬಂದ್ಬಿಡ್ಬೋದು ಅಂತ ಅನ್ಕೊಂಡಿದ್ರ, ನೀವು ಏನೇ ಮಾಡಿದ್ರು ಕೂಡ ಇವತ್ತು ನಾನು ಡೋರ್ ಅಂತೂ ತೆಗಿಯೋದೇ ಇಲ್ಲ ಅಂತಿದ್ದಾರೆ. ಎದೇಳಿ ಎದೇಳಿ ಅಂತಿದ್ರು ಎದೇಳ್ತಾ ಇದ್ದಾಗ ಇದೇನಿದು ನಿಜನೇ ಏನಾದರೂ ಆಗ್ಬಿಡ್ತಾ ಅಂತ ಹೆದರ್ಕೊಂಡು ಭಯ ಪಟ್ಬಿಡ್ತಾರೆ ರೇವತಿ ಅವರು. ನಂತರ ಇದೇನಿದು ನೀವಿಬ್ರಿಲ್ಲಿ ಅಂತ ಆರಾಧನಾ ಕೇಳ್ತಿದ್ರೆ ಅದು ಏನೋ ಮಾತಾಡೋಕೆ ಬಂದಿದೆ ಅಂದಾಗ ಮಾತಾಡೋರು ಒಳಗಡೆ ಬಂದು ಮಾತಾಡ್ಬೋದಿತ್ತಲ್ವ, ಇಲ್ಲಿ ಯಾಕೆ ಬಂದು ಮಾತಾಡಬೇಕಿತ್ತು ಅಂತ ಮರುಪ್ರಶ್ನೆ ಆಗ್ತಿದ್ದಾಳೆ ಆರಾಧನಾ. ಅದು ಆಫೀಸ್ ವಿಷಯ ಆಯಿತು, ತುಂಬ ಅರ್ಜೆಂಟ್ ಇತ್ತು, ಅದಕ್ಕೋಸ್ಕರ ಮಾತಾಡಿ ಹೋಗೋಣ ಅಂತ, ನಿಂಗೆ ನಾನು ಇಷ್ಟ ಇಲ್ಲ ಅಲ್ವಾ ಒಳಗಡೆ ಬರುವುದು ಅಂತ ರೇಷ್ಮಾ ಹೇಳ್ತಿದ್ದಾಳೆ. ಜೊತೆಗೆ ಆದ್ರೂ ಕೂಡ ನಿನ್ಗೆ ಯಾವಾಗ್ಲೂ ತುಂಬಾ ಅರ್ಜೆಂಟ್ ಕೆಲಸ ಇರತ್ತಲ್ವಾ, ಒಳಗಡೆ ಬರದೆ ಇಲ್ಲೇ ಮೀಟ್ ಮಾಡಿ ಮಾತಾಡ್ಕೊಂಡು ಹೋಗೋದು. ನಿನ್ಗೆ ಯಾವಾಗ್ಲೂ ಅರ್ಜೆಂಟ್ ಕೆಲಸ ಇರೋದು ಜಸ್ಟ್ ಮದುವೆ ಆಗಿರೋರ ಜೊತೆ ಮಾತ್ರನೇ ಅಲ್ವಾ ಅಂತ ತುಂಬಾ ನಾಜೂಕಾಗಿ ಹಾಗೆ ರಪ್ ರಪ್ ಅಂತ ಹೇಳಿ ಬಾರಿಸೋ ರೀತಿ ಆರಾಧನಾ ರೇಷ್ಮಾಗೆ ಮಾತನಾಡ್ತಿದ್ದಾಳೆ. ಜೊತೆಗೆ ಈ ಕಡೆ ಸುಶಾಂತ್ ಬಟ್ಟೆಲಿ ಅಂಟ್ಕೊಂಡಿದ್ ಲಿಪ್ಸ್ಟಿಕ್ ಮ್ಯಾಗ ನೋಡಿದೆ, ಏನಿದು ಅಂತ ಕೇಳ್ತಿದ್ರೆ ಈ ಕಡೆ ಉತ್ತರ ಕೊಡೋಕೆ ಆಗ್ತಿಲ್ಲ. ಈ ಕಡೆ ಏನ್ ಮಾಡ್ತಿದ್ರಿ ನೀವಿಬ್ರು ಅಂತ ಕೇಳ್ತಿದ್ದಾಳೆ. ಕೆಂಡಾಮಂಡಲ ಆಗ್ಬಿಟ್ಟಿದ್ದಾಳೆ ಆರಾಧನಾ. ಜೊತೆಗೆ ಈ ಕಡೆ ರೇಷ್ಮಾ ಅಂತೂ ನನ್ನನ್ನ ಸುಶಾಂತೆ ಕರ್ಸ್ಕೊಂಡಿದ್ದು ಅಂತ ಹೇಳ್ಬಿಡ್ತಾಳೆ. ಏನ್ ಮಾತಾಡ್ತಿದ್ಯಾ ನೀನು, ಸುಳ್ಳು ಹೇಳ್ತಿದ್ಯಾ ಅಂದಾಗ ನಿಜ ಅಲ್ವಾ ಸುಶಾಂತ್, ನೀನೇ ಅಲ್ವಾ ಕರ್ಸ್ಕೊಂಡಿದ್ದು, ಆರಾಧನಾ ಒಳಗಿರ್ತಾಳೆ, ಬೇಡ ಗೊತ್ತಾಗ್ಬಿಡುತ್ತೆ ಅಂತ, ಅದಕ್ಕೆ ಇಲ್ಲೇ ಇರೋಣ ಅಂತ ಹೇಳಿ ನೀನೇ ಅಲ್ವಾ ಕರ್ಸ್ಕೊಂಡಿದ್ದು ಅಂತ ಹೇಳ್ತಿದ್ರೆ ಈ ಕಡೆ ಏನ್ ನಾಟಕ ಮಾಡ್ತಿದ್ಯಾ, ಮೊದಲು ನೀನು ಏನು ಅಂತ ಗೊತ್ತಿಲ್ಲದೆ ನನ್ನ ಗಂಡನ ಮೇಲೆ ಅನುಮಾನ ಪಟ್ಟು ನನ್ನ ಗಂಡನ ಜೊತೆ ಜಗಳ ಮಾಡ್ಕೊಂಡಿದ್ದೀನಿ. ಆದ್ರೆ ಇವಾಗ ನೀನು ಆಡೋ ಮಾತೆಲ್ಲ ನಂಬ್ಕೊಂಡು ನನ್ನ ಗಂಡನ್ನ ರೇಗ್ತೀನಿ, ಬೈತೀನಿ, ಅನುಮಾನ ಪಡ್ತೀನಿ ಅಂತ ಅನ್ಕೋಬೇಡ. ನಿನ್ನಂಥ ಆಟ ಯಾವುದು ಕೂಡ ಇನ್ನು ನನ್ನ ಮುಂದೆ ನಡೆಯೋದಿಲ್ಲ. ನನ್ನ ಗಂಡನ ವಿಷಯಕ್ಕೆ ಬರಬೇಡ, ಮೊದಲು ಇಲ್ಲಿಂದ ತೊಲಗ್ತಾ ಇರು ಅಂತ ಹೇಳಿ ಸುಶಾಂತ್ನ ಎಳ್ಕೊಂಡು ಒಳಗಡೆ ಹೋಗ್ತಾಳೆ. ಮೊದಲು ಶರ್ಟ್ ಬಿಚ್ಚು ಅಂತ ಹೇಳ್ತಿದ್ದಾಳೆ. ಯಾಕೆ ಏನು ಅಂದ್ರೆ ಇನ್ನು ಏನು ಲಿಪ್ಸ್ಟಿಕ್ ಮಾರ್ಕ್ ಹಾಕೊಂಡಿರೋದು ನಿಮ್ಗೆ ಇಷ್ಟನಾ ಶರ್ಟ್ ಹಾಕೊಳ್ಳೋದಕ್ಕೆ ಅಂತ ಹೇಳಿ ಶರ್ಟ್ ತಗೋತಾಳೆ. ಯಾವುದೇ ಸಣ್ಣ ಕಲೆ ಕೂಡ ಈ ಬಟ್ಟೆ ಮೇಲೆ ಇರೋದಕ್ಕೆ ನಾನು ಬಿಡೋದಿಲ್ಲ, ತೊಲಗಿಸಿ ಹೋಗ್ಸೇ ಹೋಗಿಸ್ತೀನಿ ಅಂತ ಆ ಒಂದು ಮಾರ್ಕ್ನ ಕ್ಲೀನ್ ಮಾಡ್ತಿದ್ರೆ ಕೆಲವೊಂದು ಕಲೆಗಳು ಹಾಗೆ ಉಳ್ಕೊಂಡ್ಬಿಡುತ್ತೆ, ಅದನ್ನ ಅಡ್ಜಸ್ಟ್ ಮಾಡ್ಕೊಂಡೇ ಹೋಗ್ಬೇಕಾಗತ್ತೆ ನಾವು ಅಂತ ಸುಶಾಂತ್ ಹೇಳ್ತಾ ಇದ್ರು ಕೂಡ ಇಲ್ಲ, ಏನೇ ಆದ್ರೂ ನಾನು ಬಿಡೋದಿಲ್ಲ, ತೊಲಗಿಸೇ ತೊಲಗಿಸ್ತೀನಿ ಅಂತಾರೆ. ಏನೇ ಮಾಡಿದ್ರು ಕಲೆ ಹೋಗ್ತಾನೆ ಇಲ್ವಲ್ಲ ಅಂತ ಅನ್ಕೊಂಡು ಕೋಪ ಮಾಡ್ಕೊಂಡು ಸುಶಾಂತ್ ಅಂತ ಬಂದಿದ್ರೆ ಏನ್ ಮಾಡ್ತಿದ್ರೆ ನೀವು? ನಿಜ ಹೇಳಿ, ಅವಳು ಏನೋ ನಿಮ್ಗೆ ಹೇಳಿ ಎದುರಿಸ್ತಿದ್ದಾಳಲ್ವಾ, ಏನೋ ನಡೀತಿದೆ ಅಲ್ವಾ, ದಯವಿಟ್ಟು ಹೇಳಿ ಅಂತ ಕೇಳ್ತಿದ್ದಾಳೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.